ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome back to another vlog. ನಾನು ನಿಮ್ಮ ಪ್ರೀತಿಯ ಸವಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇಂದು ಬೆಂಗಳೂರಿನಲ್ಲಿ ಇರುವಂತಹ Unique Aeroplane theme restaurant vlog ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯೂಸ್ಫುಲ್ ವಿಡಿಯೋ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ that ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ನೀವು ಯಾವುದೇ ವಿಡಿಯೋನ ಮಿಸ್ ಮಾಡದೆ ನೋಡಬಹುದು. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ, ಹಾಗಿದ್ರೆ ಹೇಗಿದೆ ರೆಸ್ಟೋರೆಂಟ್ ಅಂತ ನೋಡ್ಕೊಂಡು ಬರೋಣ. ಬನ್ನಿ, ಹಾಗಿದ್ರೆ ಹೇಗಿದೆ ರೆಸ್ಟೋರೆಂಟ್. ಎಲ್ಲರೂ ಅಂದ್ಕೊಂಡಿರ್ತಾರೆ ಜೀವನದಲ್ಲಿ ಒಂದು ಸಲ ಆದರೂ ಫ್ಲೈಟಲ್ಲಿ ಹೋಗಬೇಕು, ಒಳಗಡೆ ಕೂತ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ. ಬಟ್ ದುಡ್ಡು ಇರೋದು ಫ ಇರೋರು ಫ್ಲೈಟಲ್ಲಿ ಹೋಗ್ತಾರೆ. ನಮ್ಮ ಹತ್ರ ಅಷ್ಟೊಂದು ಹಣ ಇರಬೇಕು, ಎಲ್ಲಿರಬೇಕು, ನಾವೇ ಫ್ಲೈಟ್ ಹತ್ತೋದು ಕನಸು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಹಾಗೆ ಅಂದ್ಕೊಳ್ಳೋ ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನಾನು ಕರ್ಕೊಂಡು ಹೋಗ್ ಹೋಗ್ತಕ್ಕಂಥ ಪ್ಲೇಸ್ ಬರೀ ನೂರು ರೂಪಾಯಿ ಕೊಟ್ಟರೆ ನೀವು ಫ್ಲೈಟಲ್ಲಿ ಹತ್ಬೋದು ಅಂತ ಅಂಥ ಪ್ಲೇಸ್ಗೆ ನಾನು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ ಇವತ್ತು ನಿಮ್ಮನ್ನು. ಟೈಗರ್ ಏರೋ ರೆಸ್ಟೋರೆಂಟ್ ಇರುವಂತಹ ಲೊಕೇಶನಲ್ಲಿ ಇದ್ದೀವಿ ನಾವೀಗ. ಇದೇ ನೋಡಿ ಟೈಗರ್ ಏರೋ ರೆಸ್ಟೋರೆಂಟ್ ಅಂತ. ಇದು ಹೊಸದಾಗಿ ಲೊಕೇಟ್ ಆಗಿದೆ ಬೆಂಗಳೂರಲ್ಲಿ. ಬನ್ನೇರುಘಟ್ಟಕ್ಕೆ ಹೋದರೆ ಇಲ್ಲಿ ಈ ಪ್ಲೇಸಿಗೆ ಹೋಗೋದನ್ನು ಮಿಸ್ ಮಾಡ್ಕೋಬೇಡಿ. ಇದು ಬನ್ನೇರುಘಟ್ಟಕ್ಕೆ ಹೋಗ್ತಾ ಲೆಫ್ಟ್ ಸೈಡಲ್ಲಿ ಲೊಕೇಟ್ ಆಗಿದೆ ಇದು. ನೆಕ್ಸ್ಟ್ ಇಲ್ಲಿ ನಾವು ಹಂಡ್ರೆಡ್ ರುಪೀಸ್ ಕೊಟ್ಟು ಈ ಥರ ಟಿಕೆಟ್ ಮಾಡಿಸ್ಬೇಕಾಗುತ್ತೆ. ಊಟಕ್ಕೆ ಸಪ್ರೇಟ್ ಇರುತ್ತೆ ಟಿಕೆಟು. ಇದು ನೋಡ್ಲಿಕ್ಕಷ್ಟೇ, ಒಳಗಡೆ ಹೋಗಿ ನೋಡ್ಲಿಕ್ಕಷ್ಟೇ. ಇದು ಹಂಡ್ರೆಡ್ ರುಪೀಸು ಪರ್ ಹೆಡ್ ತಗೊಂತಾರೆ. ಬನ್ನಿ, ಹೇಗಿತ್ತು ಅಂತೆಲ್ಲ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಟೈಗರ್ ಏರೋ ರೆಸ್ಟೋರೆಂಟ್ ಇದು ಲೊಕೇಟ್ ಆಗಿರೋದು, ಫಸ್ಟ್ ಲೊಕೇಟ್ ಆಗಿರೋದೇ ಬ್ಯಾಂಗ್ಳೂರಲ್ಲಿ. ಅದು ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಇದರೊಳಗಡೆ ಇಲ್ಲಿ ನೋಡಿ ಟೆಂಟು ಸಹ ಇದೆ. ಇದರಲ್ಲೂ ಸಹ ಸ್ಟೇ ಆಗ್ಬೋದು. ಇದರಲ್ಲೂ ಪಾರ್ಟಿ ಆ ಥರ ಎಲ್ಲ ಮಾಡ್ಬೋದು. ನೆಕ್ಸ್ಟ್ ಇದರಲ್ಲಿ ಬರ್ತಡೇ ಯಾವುದಾದ್ರೂ ಮಾಡಬೇಕು ಅಂತ ಅಂದ್ರೂ ಸಹ ಬರ್ತಡೇ ಪಾರ್ಟೀಸ್ ಕೂಡ ಈ ರೆಸ್ಟೋರೆಂಟಲ್ಲಿ ಅವೈಲಬಲ್ ಇದೆ. ಬರ್ತಡೇ ಪಾರ್ಟೀಸ್ ಮಾಡೋ ಮಾಡೋದಕ್ಕೂ ಕೂಡ. ಇದು ಟೈಮಿಂಗ್ಸ್ ಇರುತ್ತೆ ಏರೋಪ್ಲೇನಲ್ಲಿ ಊಟ ಮಾಡಲಿಕ್ಕೆ. ಬಟ್ ಅದರೊಳಗಡೆ ರಿಯಲ್ ಆಗಿ ಏರೋಪ್ಲೇನ್ ಒಳಗಡೆ ಹೆಂಗಿರುತ್ತೋ ಸೇಮ್ ಹಂಗೆ ಇದೆ, ಸ್ವಲ್ಪನೂ ಚೇಂಜಸ್ ಇಲ್ಲ. ಬಟ್ ಏನಪ್ಪ ಅಂದರೆ ಅಲ್ಲಿ ಊಟ ಮಾಡಲಿಕ್ಕೆ ಟೇಬಲ್ ಹಾಕಿದ್ದಾರೆ. ಅದನ್ನು ಬಿಟ್ಟರೆ ಇನ್ನು ಎಲ್ಲ ಏರೋಪ್ಲೇನಲ್ಲಿ ಹೇಗಿರುತ್ತೋ ಅದೇ ಥರನೇ ಇದೆ. ಎ ಸಿ, ಲೈಟಿಂಗ್ಸ್, ವಿಂಡೋ ಆಗಿರ್ಬೋದು, ಎಲ್ಲ ಅದೇ ಥರನೇ ಇದೆ.
ಚಿಕ್ಕ ಮಕ್ಕಳಿದ್ರೆ ಈ ಥರ ಕರ್ಕೊಂಡು ಬರೋದಕ್ಕೆ ಪರ್ಫೆಕ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಸೊ ತುಂಬಾ ಎಂಜಾಯ್ ಮಾಡ್ತಾರೆ ಮಕ್ಕಳು ಸಹ. ಆ್ಯಂಡ್ ಇಲ್ಲಿ ಫುಡ್ ಅಂದರೆ veg and non veg food option ಕೂಡ ಅವೈಲಬಲ್ ಇದೆ. ವೆಜ್ ಆದರೂ ತೊಗೋಬೋದು, ನಾನ್ ವೆಜ್ ಆದರೂ ತೊಗೋಬೋದು. ಇನ್ನು ಏರೋಪ್ಲೇನಲ್ಲಿ ಊಟ ಮಾಡ್ತೀವಿ, ರೇಟು ತುಂಬಾ ಇರ್ಬೋದು, ಹಂಗೆ ಹಿಂಗೆ ಅಂದ್ಕೊಳಕ್ಕೆ ಹೋಗಬೇಡಿ. ಬೇರೆ ರೆಸ್ಟೋರೆಂಟ್ಗಳಲ್ಲಿ ಯಾವ ಥರ ನಮಗೆ ಫುಡ್ಡಿಗೆ ಏನು ಫುಡ್ಗೆ ಅಮೌಂಟ್ ಇರುತ್ತಲ್ಲ, ಸೊ ಅದೇ ಥರನೇ ಇಲ್ಲಿ ಸಹ ಇರುತ್ತೆ. ಬಟ್ ಏರೋಪ್ಲೇನಲ್ಲಿ ಊಟ ಮಾಡ್ತಿದ್ವಿ, ಏರೋಪ್ಲೇನಲ್ಲಿ ಊಟ ಮಾಡಲಿಕ್ಕೆ ಅಷ್ಟೊಂದು ದುಡ್ಡು ಅಂತಂದು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಹೊರ ಔಟ್ಸೈಡ್ ಬೇರೆ ರೆಸ್ಟೋರೆಂಟಲ್ಲಿ ಯಾವ ಥರ ಫುಡ್ಗೆ ಅಮೌಂಟ್ ಇದೆ ಅಲ್ವಾ, ಇಲ್ಲಿ ಕೂಡ ಅದೇ ಅದೇ ಥರನೇ ಇದೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಟಿಕೆಟ್ ಮಾಡಿಸಿ ವೇಟ್ ಮಾಡಬೇಕಾಗುತ್ತೆ. ಇದು ಟೈಮಿಂಗ್ಸ್ ಇರುತ್ತೆ, ಇಂಥ ಟೈಮಿಗೆ ಒಳಗೆ ಬಿಡ್ತೀವಿ ಅಂತ ಅವರು ಆ ಟೈಮ್ ಆಗದೇ ಬಿಡೋದಿಲ್ಲ ಒಳಗೆ. ಇದನ್ನು ಹಾಗೆ ನೋಡ್ಕೊಂಡು ಬರೋಲಿಕ್ಕೂ ಹೋಗ್ಬೋದು. ಊಟ ಮಾಡಲೇಬೇಕು ಅನ್ನೋರು ಮತ್ತೆ ಎಕ್ಸ್ಟ್ರಾ ಅಮೌಂಟು ಕೊಡಬೇಕಾಗುತ್ತೆ ಊಟಕ್ಕೆ. ನಾವಿಲ್ಲಿ ಹಾಗೆ ಸ್ವಲ್ಪ ನೋಡ್ಕೊಂಬರೋಣ ಅಂತ ಆಸೆ ಆಯಿತು, ಹಂಗಾಗಿ ಹೋದ್ವಿ ನಾವು. ಏಕೆಂದರೆ ಇದು ನಾವು ಬನ್ನೇರುಘಟ್ಟ ಮತ್ತು ರೆಸಾರ್ಟಲ್ಲಿ ಸ್ಟೇ ಆಗಿದ್ವಲ್ಲ, ಬರಬೇಕಾದ್ರೆ ಇದಕ್ಕೂ ವಿಸಿಟ್ ಮಾಡಿ ಬಂದಿದ್ವಿ. ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಇದು ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಈ ಥರ ಕ್ರಿಯೇಟಿವ್ ಆಗಿ ರೆಸ್ಟೋರೆಂಟ್ ಓಪನ್ ಮಾಡಿದ್ದಾರೆ, ಅದು ನಮ್ಮ ಬೆಂಗಳೂರಿನಲ್ಲಿ. ಅದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈ ಥರ ಕ್ರಿಯೇಟಿವ್ ಆಗಿ ಮಾಡಿರೋ ಮಾಡಿರೋದ್ರಿಂದನೇ ಎಲ್ಲರೂ ಆಲ್ಮೋಸ್ಟ್ ಹೋಗಿ ಊಟ ಮಾಡದೇ ಇದ್ರೂ ನೋಡ್ಕೊಂಡು ಬರ್ಲಿಕ್ಕಾದ್ರೂ ಈ ರೆಸ್ಟೋರೆಂಟಿಗೆ ಹೋಗ್ತಾ ಇರ್ತಾರೆ. ನೋಡಿ, ಇದು ಏರೋಪ್ಲೇನ್ ಒಳಗಡೆ ಹೋಗಲಿಕ್ಕೆ ಈ ಥರ ಎಲ್ಲ ಗ್ರೀನರಿ ಗ್ರೀನರಿ ಅಲ್ಲಿ ಮೆಟ್ಲೆಲ್ಲ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಇದ್ರ ಒಳಗಡೆ ಹೋದರೆ ಮಾತ್ರ ಸಖತ್ತಾಗಿದೆ. ಸೇಮ್ ಏರೋಪ್ಲೇನಲ್ಲೇ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ ಏನಪ್ಪ ಅನ್ನೋ ರೀತೀಲಿ ಫೀಲ್ ಆಗುತ್ತೆ ನಮಗೆ. ಅದು ಮುಂದೆ ಏರೋಪ್ಲೇನಲ್ಲಿ ಆಗಿರ್ಬೋದು. ನೋಡಿ ಸಖತ್ತಾಗಿದೆ ಮಾತ್ರ. ನೋಡಿ ಇಂಜಿನ್ ಎಲ್ಲ ಅದೇ ಥರನೇ ಇದೆ. ಅದೇನು ಮೂವ್ ಆಗಲ್ಲ, ಬಟ್ ಆ ಥರ ಇದು ಮಾಡಿದಾರಷ್ಟೇ. ಅದ್ರ ಒಳಗಡೆ ಕೂತ್ಕೊಂಡು ಊಟ ಮಾಡಲಿಕ್ಕೆ ಒಂದು ಮಜಾ. ಇದು ಫ್ಯಾಮಿಲಿ ಸಮೇತನೂ ಬರ್ಬೋದು. ಮಕ್ಕಳು ಕರ್ಕೊಂಡು ಬಂದರೆ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಇಲ್ಲಿ ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಸಹ ಫುಡ್ ಟೈಪ್ಸ್ ಇರುತ್ತೆ. ನೀವು ಯಾವ್ದು ಬೇಕಾದರೂ ತೊಗೋಬೋದು. ಬಟ್ ಏರೋಪ್ಲೇನಲ್ಲಿ ಕೂತು ಊಟ ಮಾಡ್ತೀವಿ ಅಂತ ಅದಕ್ಕೇನು ಜಾಸ್ತಿ ರೇಟಲ್ಲಿ ಹಾಕಕ್ಕೆ ಹೋಗಿಲ್ಲ. ಹೊರಗಡೆ ರೆಸ್ಟೋರೆಂಟಲ್ಲಿ ಯಾವ ಥರ ಪ್ರೈಸಸ್ ಇದೆಯೋ ಸೇಮ್ ಅದೇ ಥರನೇ ಇಲ್ಲಿ ಕೂಡ ಪ್ರೈಸಸ್ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಏನಪ್ಪ ಒಂದು ಚೇಂಜ್ ಅಂದರೆ ಲೈಟಿಂಗ್ಸ್ ಇರ್ಬೋದು, ಎಲ್ಲ ಸೇಮ್ ಏರೋಪ್ಲೇನಲ್ಲಿ ಹೆಂಗಿದೆನೋ ಇಲ್ಲಿ ಹಂಗೆ ಇದೆ, ವಿಂಡೋಸ್ ಆಗಿರ್ಬೋದು ಎಲ್ಲ. ಬಟ್ ಇಲ್ಲಿ ಊಟ ಮಾಡಲಿಕ್ಕೆ ಟೇಬಲ್ ಒಂದು ಆ್ಯಡ್ ಮಾಡಿದ್ದಾರೆ, ಅದನ್ನು ಬಿಟ್ಟರೆ ಸೇಮ್ ಪ್ಲೇನ್ ಥರನೇ ಇದೆ, ಏರೋಪ್ಲೇನಲ್ಲಿ ಹೇಗಿರುತ್ತೋ ಅದೇ ಥರನೇ ಇದೆ. ನೆಕ್ಸ್ಟ್ ಅಲ್ಲಿ ಬ್ಯಾಕ್ ಸೈಡ್ ಡೋರ್ ಇದೆ ಅಲ್ವಾ, ಅಲ್ಲಿಂದ ಊಟನ ಇದಕ್ಕೆ ಏರೋಪ್ಲೇನ್ ಒಳಗಡೆ ಕೂತಿರ್ತಾರಲ್ವ ಅವರಿಗೆ ಸರ್ವ್ ಮಾಡ್ತಾರೆ, ಅಲ್ಲಿಂದ ಬರ್ತಾರೆ ಅವರು. ಬಟ್ ಎಂಟ್ರಿ ಆ ಕಡೆಯಿಂದ, ನಾನು ಫಸ್ಟ್ ಇವಾಗ ಬಂದೆ ಅಲ್ವಾ, ಗ್ರೀನ್ ಮೆಟ್ಲು ಹತ್ಕೊಂಡು ಅಲ್ಲಿಂದ ಎಂಟ್ರಿ. ತುಂಬ ಸಿಕ್ಕಾಪಟ್ಟೆನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬರ್ತಡೇ ಪಾರ್ಟೀಸ್ ಆಗಿರ್ಬೋದು, ಎಲ್ಲ ಮಾಡಿ ಮಾಡ್ಬೋದಂತೆ, ಇಲ್ಲಿ ಅವೈಲಬಲ್ ಇದೆ ಅಂತೆ. ಚಿಕ್ಕ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಒಂದ್ಸಲ ವಿಸಿಟ್ ಮಾಡಿ. ಬನ್ನೇರುಘಟ್ಟಕ್ಕೆ ಹೋಗೋರು ಮಾತ್ರ ಈ ರೆಸ್ಟೋರೆಂಟಿಗೆ ಹೋಗಿ ಬರೋದನ್ನು ಮಿಸ್ ಮಾಡ್ಕೋಬೇಡಿ. ನಾವು ಬನ್ ಬನ್ನೇರುಘಟ್ಟಕ್ಕೆ ಹೋಗ್ತೀವಲ್ವ, ಆ ರೋಡಲ್ಲೇ ಇದು. ಹೋಗ್ತಾ ಲೆಫ್ಟು ಸೈಡಲ್ಲೇ ಲೊಕೇಟ್ ಆಗಿರೋದು ಇದು ಟೈಗರ್ ಏರೋ ರೆಸ್ಟೋರೆಂಟ್ ಅಂತ. ತುಂಬಾ ಚೆನ್ನಾಗಿದೆ. ನಾವು ಆ್ಯಕ್ಚುಲಿ ಹೋಗ್ತಿದ್ದಿಲ್ಲ, ಅದು ಹೊರಗಡೆಯಿಂದ ನೋಡಿ ನಮಗೆ ಅಟ್ರ್ಯಾಕ್ಟ್ ಆಗಿಬಿಡ್ತು. ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಅದು ಬೇರೆ, ಹಾಗಾಗಿ ನೋಡೋಣ ಹೇಗಿರುತ್ತೆ ಅಂತ ಹೋದ್ವಿ. ಬಟ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೋಡಿ ಇದರಲ್ಲಿ ಫುಡ್ಡು ಸಿಕ್ಕಾಪಟ್ಟೆ ಫುಡ್ಡು ಎಲ್ಲ ಲಿಸ್ಟ್ ಇದೆ. ವೆಜ್ ಕೂಡ, ವೆಜ್ ಮತ್ತು ನಾನ್ ವೆಜ್ ಕೂಡ ಅವೈಲಬಲ್ ಇದೆ. ಯಾವ್ದು ಬೇಕಾದರೂ ನೀವು ತಗೋಬೋದು. ಅದು ಕಾಸ್ಟ್ಲಿ ಇದು ಕಾಸ್ಟ್ಲಿ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಔಟ್ಸೈಡ್ ಹೆಂಗೆ ಸಿಗುತ್ತೋ ಅದೇ ಥರನೇ ಇದೆ ಪ್ರೈಸಸ್ ಎಲ್ಲ. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ, ಸ್ವಲ್ಪನೂ ಗಲೀಜು ಅನ್ನೋದೇ ಇದ್ದಿಲ್ಲ ಇದರಲ್ಲಿ, ಸಖತ್ತಾಗಿತ್ತು ಮಾತ್ರ. ನಮ್ಮ ಪಾಪು ಇದು ಮೂವ್ ಆಗುತ್ತಾ ಅಂತ ಕೇಳ್ತಾನೆ ನಮ್ಮ ಅಕ್ಕನ ಮಗ, ಬಟ್ ಅದೇನೂ ಮೂವ್ ಆಗಲ್ಲ, ಆ ಥರ ಮಾಡಿದಾರಷ್ಟೇ. ಬಟ್ ಸೇಮ್ ಏರೋಪ್ಲೇನಲ್ಲಿ ಹೆಂಗಿದೆನೋ ಇದರಲ್ಲೂ ಕೂಡ ಹಂಗೆ ಇದೆ. ಅದು ನೋಡಿದ್ರೇ ಒಂದು ಖುಷಿಯಾಗುತ್ತೆ. ನೋಡಿ ಹೊರಗಡೆ ಇನ್ ವೆಹಿಕಲ್ಸ್ ಎಲ್ಲ ಹೋಗೋದೆಲ್ಲ ಕಾಣಿಸ್ತಿರುತ್ತೆ ಅದರಲ್ಲಿ. ದೂರದಿಂದ ನೋಡಿದರೆ ಸೇಮ್ ಏರೋಪ್ಲೇನೇ ನಿಂತಿದೇನಪ್ಪ, ರೋಡಲ್ಲಿ ಹೋಗೋರು ನೋಡಿದರೆ ಪಕ್ಕ ಗೊತ್ತಿಲ್ಲದೆ ಇರೋರು ಹಂಗೆ ಅನ್ಕೊಂತಾರೆ, ಏರೋಪ್ಲೇನ್ ಏನೋ ನಿಂತಿದೆ ಅನಿಸುತ್ತೆ ಇಲ್ಲಿ ಅಂದ್ಕೊಳೋರು ಎಷ್ಟೋ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನೋಡಿ ಇದೆಲ್ಲ ಮುಗೀತು. ಈಗ ಬಂದ್ವಿ ಹೊರಗಡೆ ನಾವೆಲ್ಲ ನೋಡಿಕೊಂಡು, ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೂರು ರೂಪಾಯಿ ಎಲ್ಲೋಗುತ್ತಾ ಎಲ್ಲಿ ಬರುತ್ತಾ, ಈ ಥರ ಮಕ್ಕಳು ಅಥವಾ ಫ್ಯಾಮಿಲಿ ಏನಾದರೂ ಕರ್ಕೊಂಡು ಹೋಗಿ ಹೋಗಬೇಕು ಅನ್ನೋದಿದ್ದರೆ ಈ ಥರ ಒಂದು ಪ್ಲೇಸಿಗೆ ಹೋಗಿ ಬನ್ನಿ. Thank you ನನ್ನ ವೀಡಿಯೋ ನೋಡಿದ್ದಕ್ಕೆ, thank you so much.